ಕಾರ್ತಿಕ್ ಹಾಗೂ ತನಿಷಾ ಅವರು ಮದುವೆ ಆಗ್ತಿದೆಯಾ? ಹೌದು, ಹಾಗಾದ್ರೆ ಇವರಿಬ್ಬರ ಮದುವೆ ನಡೀತಿದೆಯಾ? ಏನಿದೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಒಂದು ಕಡೆ ಕಾರ್ತಿಕ್ ಮತ್ತು ತನಿಷಾ ಅವರು ಇಬ್ಬರು ರಿಯಲ್ ಲೈಫ್ನ ಮದುವೆ ಆಗ್ತಿದ್ದಾರೆ. ಏನಿದು ಕತೆ, ವರ್ತೂರ್ ಸಂತೋಷ್ ಕತೆ ಏನು ಹಾಗಾದ್ರೆ ಅಂತ ಇದ್ರ ಬಗ್ಗೆ ಹೇಳ್ತೀನಿ ಕೇಳಿ ಸ್ನೇಹಿತರೆ. ಹೌದು, ಕಾರ್ತಿಕ್ ಹೇಳಬೇಕು ಅಂತಂದರೆ ರಿಯಲ್ ಲೈಫ್ನಲ್ಲ ಇವರಿಬ್ಬರು ಕೂಡ ಒಂದು ಸಿನಿಮಾವನ್ನು ಮಾಡ್ತಿದ್ದಾರೆ. ಈ ಸಿನಿಮಾದಲ್ಲಿ ಲವರ್ ಆಗಿ ನಂತರ ಇವರಿಬ್ಬರು ಮದುವೆ ಆಗುವಂಥ ಸೀನ್ ಮಾಡ್ತಿದ್ದಾರಂತೆ. ಈ ಅದ್ಭುತವಾದ ಸೀನ್ಗೋಸ್ಕರ ಎಲ್ಲರೂ ಕೂಡ ಕಾಯ್ತಿದ್ರು ಅಂತಲೇ ಹೇಳ್ಬೋದು. ವರ್ತೂರ್ ಸಂತೋಷ್ ಅವ್ರ ಜೊತೆ ಸಿನಿಮಾವನ್ನು ಮಾಡ್ತೀನಿ ಅಂತ ಹೇಳ್ತಿದ್ದಂಥ ತನಿಷಾ ಅವರು ಈಗ ಕಾರ್ತಿಕ್ ಅವರ ಜೊತೆ ನಾಯಕಿಯಾಗಿ ಹಾಗೂ ಕಾರ್ತಿಕ ನಾಯಕನಾಗಿ ಇಲ್ಲಿ ಗುರುಸ್ಕೊಳ್ತಿದ್ದಾರೆ. ಇನ್ನು ಈ ಸಿನಿಮಾ ಒಂದು ಹಾರರ್ ಮತ್ತು ಥ್ರಿಲ್ಲರ್ ಕಥೆಯಾಗಿದೆಯಂತೆ. ಇದರಲ್ಲಿ ಇವರಿಬ್ಬರು ಗಂಡ ಹೆಂಡತಿ ರೋಲ್ನಲ್ಲಿ ಕೂಡ ಕಾಣಿಸ್ಕೊಳ್ತಿದ್ದಾರಂತೆ. ಈ ಬಗ್ಗೆ ಸ್ವತಃ ಅವರು ಹೋಟೆಲ್ನಲ್ಲಿ ನಿನ್ನೆ ನಡೆದಂಥ ಒಂದು ಮಾಧ್ಯಮಗೋಷ್ಠಿಯಲ್ಲಿ ಕೂಡ ಹೇಳ್ಕೊಂಡಿದ್ದಾರೆ. ನಾವು ಸಿನಿಮಾದಲ್ಲಿ ಒಳ್ಳೆ ಗಂಡ ಹೆಂಡತಿಯಾಗಿ ಕೂಡ ಕಾಣಿಸ್ಕೊಳ್ತಿದ್ದೀವಿ. ಇದೊಂದು ಹಾರರ್ ಥ್ರಿಲ್ಲರ್ ಮತ್ತು ಸಸ್ಪೆನ್ಸ್ ಮೂವಿ ಆಗಲಿದೆ. ನಾನು ನಾಯಕಿಯಾಗಿ ಇವರು ನಾಯಕಿಯಾಗಿ ಕೂಡ ಗುರುಸ್ಕೊಳ್ತಿದ್ದೀವಿ ಅಂತಲೂ ಕೂಡ ಕಾರ್ತಿಕ್ ಮತ್ತು ತನಿಷಾ ಇಬ್ಬರು ಕೂಡ ತುಂಬಾ ಸಂತೋಷದಿಂದ ಈ ಮಾತನ್ನು ಕೂಡ ಹೇಳ್ಕೊಂಡಿದ್ದಾರೆ. ಇಬ್ಬರು ಕೂಡ ತುಂಬಾ ಅದ್ಭುತವಾದ ಕಲಾವಿದರು ಅಂತ ಕೂಡ ಹೇಳ್ಬೋದು. ಸದ್ಯ ಇವರಿಬ್ಬರ ಕೆಮಿಸ್ಟ್ರಿ ಹೇಗೆ ಬರುತ್ತೆ ಸ್ಕ್ರೀನ್ ಮುಂದೆ? ಸದ್ಯ ಬಿಗ್ ಬಾಸ್ನಲ್ಲಂತೂ ಯಾವಾಗ ಜಗಳನೇ ಆಡ್ತಿದ್ರು ರಿಯಲ್ ಲೈಫ್ನಲ್ಲಿ, ಅದೇ ಸಿನಿಮಾ ಫೀಲ್ಡ್ನಲ್ಲಿ ಹೇಗೆ ಬರ್ಬೋದು ಎಂಬುದು ನಾವು ಕಾದು ನೋಡಬೇಕಿದೆ. ಧನ್ಯವಾದ.